ಲೋಕಕಲ್ಯಾಣಾರ್ಥವಾಗಿ ಸಂಕಲ್ಪಿಸಿರುವ ಅಯುತ ಚಂಡಿಕಾ ಮಹಾಯಾಗವು ಹೆಗಲೆಯ ಶ್ರೀಕ್ಷೇತ್ರ ಭುಜಗಪುರದ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಗುರುವಾರ ಆರಂಭಗೊಂಡಿದೆ. ಶ್ರೀ ಕ್ಷೇತ್ರ ಭುಜಗಪುರದ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಅಯುತ ಚಂಡಿಕಾ ಮಹಾಯಾಗವು ಶ್ರೀ ಗಣೇಶ ಪೂಜಾ ಪುಣ್ಯಾಹ ವಾಚನ, ಶ್ರೀ ಉದಯ ಬಲಿ, ನವಗ್ರಹ ಶಾಂತಿ, ಸೌರಸೂಕ್ತ ಹೋಮ, ಗಾಯತ್ರಿ ಹೋಮ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳು ಇಪ್ಪತ್ತೈದು ಯಜ್ಞ ಕುಂಡಗಳಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ವೈದಿಕರಿಂದ ಸಾಂಗವಾಗಿ ನಡೆದವು. ಶುಕ್ರವಾರ ಬೆಳಿಗ್ಗೆ ಶ್ರೀ ಗಣೇಶ ಪೂಜಾ, ಪುಣ್ಯಹವಾಚನ, ಶ್ರೀ ಉದಯ ಬಲಿ, ಪಂಚವಿಶಂತಿ ಕುಂಡಗಳಲ್ಲಿ ಅಯುತ ಚಂಡಿಕಾ ಹೋಮ, ನವಗ್ರಹ ಶಾಂತಿ, ಸೌರಸೂಕ್ತ ಹೋಮ, ಅಷ್ಟದ್ರವ್ಯಾತ್ಮಕ ಗಾಯತ್ರಿ ಹೋಮ, ಸುಹಾಸಿನಿಯರಿಂದ ಕುಂಕುಮಾರ್ಚನೆ, ಮಧ್ಯಾಹ್ನ ಪೂಜಾ, ಅಮೃತಾನ್ನ ಪ್ರಸಾದ, ಶ್ರೀ ಡಿಆರ್ ಹೆಗಡೆ ಇವರಿಂದ ಹರಿಕೀರ್ತನೆ. ಅಂದು ಸಂಜೆ ಶ್ರೀ ದುರ್ಗಾ ಸಹಸ್ರನಾಮಾರ್ಚನೆ, ಉತ್ಸವ, ಮಹಾಬಲಿ, ರಂಗಪೂಜಾ, ರಾಜೋಪಚಾರ ಸೇವಾ, ಮಹಾಪೂಜಾ ನಡೆದವು. ಶನಿವಾರ ಬೆಳಿಗ್ಗೆ ಶ್ರೀ ಗಣೇಶ ಪೂಜಾ, ಪೂಜಾ ಹವಾಚನ, ಶ್ರೀ ಉದಿಗ ಬಲಿ, ಪಂಚಮಿ ಶಂತಿ ಕುಂಡಗಳಲ್ಲಿ ಅಯುತ ಚಂಡಿಕಾ ಹೋಮ, ಸಪ್ತದ್ರವ್ಯಾತ್ಮಕ ದಶಸಹ ಮೃತ್ಯುಂಜಯ ಹವನ, ಮಹಾರುದ್ರ ಹೋಮ, ಸುಹಾಸಿನಿಯರಿಂದ ಕುಂಕುಮಾರ್ಚನೆ, ಮಧ್ಯಾಹ್ನ ಪೂಜಾ, ಅಮೃತಾನ್ನ ಪ್ರಸಾದ, ವಿದುಷಿ ಶ್ರೀಮತಿ ಸಾವಿತ್ರಿ ಸದಾಶಿವ ಜೋಶಿ ಮುಂಬೈ ಇವರಿಂದ ಸಂಗೀತ ಸೇವಾ, ಸ್ಥಳೀಯ ಖ್ಯಾತ ಭರತನಾಟ್ಯ ಕಲಾವಿದರಿಂದ ಭರತನಾಟ್ಯ, ಸಂಜೆ ತ್ರಿಶತಿ ಪೂಜಾ, ಶ್ರೀ ಭೂತಬಲಿ, ಶ್ರೀ ಯೋಗಿನಿ ಬಲಿ, ಶ್ರೀ ಕ್ಷೇತ್ರಪಾಲ ಬಲಿ, ರಾಜೋಪಚಾರ ಸೇವಾ, ಮಹಾಪೂಜೆ ನಡೆಯಿತು. ವಿನಾಯಕ ಹೆಗಡೆ ಮತ್ತು ಗುರುಪ್ರಕಾಶ್ ಹೆಗಡೆ ಸಹೋದರರು ಐದು ದಿನಗಳ ಕಾಲ ಆಯೋಜಿಸಿರುವ ಈ ಮಹಾಯಾಗವು ತಾಂತ್ರಿಕರಾದ ವೇದಮೂರ್ತಿ ಶಂಕರಭಟ್ಟ ಕಟ್ಟಿ ಅವರ ನೇತೃತ್ವದಲ್ಲಿ ನಡೆಯುತ್ತಿದೆ. ಬೇಡಿದ್ದನ್ನು ಕರುಣಿಸುವ ಶ್ರೀ ದೇವಿಯ ಸನ್ನಿಧಾನಕ್ಕೆ ಪ್ರತಿದಿನ ಸಹಸ್ರಾರು ಜನ ಭೇಟಿ ನೀಡಿ ಪಾವನರಾಗುತ್ತಿದ್ದಾರೆ. ಬರುವ ಭಕ್ತಾದಿಗಳಿಗೆ ಪ್ರಸಾದ ಭೋಜನದ ವ್ಯವಸ್ಥೆ ಇದೆ. ಜನವರಿ ಇಪ್ಪತ್ತೆಂಟು ರವಿವಾರದಂದು ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಪೂರ್ಣಾಹುತಿ ನೆರವೇರಲಿದೆ. ಪ್ರತಿದಿನ ಸಂಜೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಎಲ್ಲಾ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕೆಂದು ಆಯೋಜಕರು ವಿನಂತಿಸಿದ್ದಾರೆ.
ನಮೋ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯಃ ಪಶೂನಾಂ ಪತಯೇ ನಮೋ ನಮಸ್ತಸ್ಮಿನ್ ಜನಾಯ ದ್ವಿಷೀಮತೆ ಮತೀನಾಂ ಪತಯೇ ನಮೋ ನಮೋ ಪತಯೇ ನಮೋ ನಮಃ ಹರಿಕೇಶಾಯೋಪ.
Canara Plus News, Kumta.